ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಮಗುವಿನ ಮೊರೆ ಈ ಒಂದು 5ನೇ ತರಗತಿಯ ಒಂದು ಹಾಡಿದು ಪದ್ಯ. ಈ ಪದ್ಯವನ್ನು ಮೊದಲನೇದಾಗಿ ಕೃತಿಕಾರರ ಪರಿಚಯ ಬರೆದಿದ್ದೀನಿ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕೃತಿಕಾರರ ಪರಿಚಯ ಬರೆದ ನಂತರ ಇಲ್ಲಿ ಪದಗಳ ಅರ್ಥ ಇರುತ್ತೆ ಪದ್ಯದ ಹಿಂದ್ಗಡೆ, ಅವನು ಬರಿಬೇಕು. ತದನಂತರ ಪದ್ಯದ ಹಿಂದ್ಗಡೆ ಬರುವಂಥ ಪ್ರಶ್ನೋತ್ತರಗಳ ಅಭ್ಯಾಸದ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೀಬೇಕು. ತದನಂತರ ಕೆಳಗಿನ ಪದ್ಯವನ್ನು ಪೂರ್ಣಗೊಳಿಸಿದರೆ ಅದನ್ನು ಪೂರ್ಣಗೊಳಿಸಿದ್ದೀನಿ. ಇನ್ನು ಭಾಷಾ ಅಭ್ಯಾಸ, ಪದ್ಯದಲ್ಲಿ ಬರುವಂಥ ಭಾಷಾ ಅಭ್ಯಾಸ. ಮಗುವಿನ ಮೊರೆ ಈ ಪದ್ಯವಾದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ನೀವೇನಾದ್ರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, ಧನ್ಯವಾದಗಳು.